ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಇಂದಿನಿಂದ ಮುದ್ದೇಬಿಹಾಳ ಪಟ್ಟಣದಲ್ಲಿ ಇಸ್ತಮಾ. ಮಾನವೀಯ ಮೌಲ್ಯವನ್ನ ಕಲಿಸುವುದೇ ಇಸ್ತಮಾ. ವಾರ್ತೆಗಳ ವಿವರ. ಮನುಷ್ಯನಿಗೆ ಮಾನವೀಯ ಮೌಲ್ಯಗಳನ್ನು ತಿಳಿಸಲು ಇಸ್ತಮಾವನ್ನ ಮಾಡಲಾಗುತ್ತದೆ ಎಂದು ಇಸ್ತಮಾ ಸಮಿತಿಯ ಅಧ್ಯಕ್ಷ ಜಬ್ಬಾರ್ ಮಕಾಂದರ್ ಹೇಳಿದರು. ಶುಕ್ರವಾರ ಸಾಯಂಕಾಲ ಪಟ್ಟಣದ ನಾಲ್ತೋಡ ರಸ್ತೆಯಲ್ಲಿ ಶನಿವಾರದಿಂದ ಎರಡು ದಿನ ನಡೆಯಲಿರುವ ತಬ್ಲಿಗಿ ಇಸ್ತಮಾ ಸಿದ್ಧತೆ ಪರಿಶೀಲಿಸಿ ಮಾಧ್ಯಮಗಳ ಜೊತೆ ಅವರು ಮಾತನಾಡಿದರು. ಮಾನವ ಜನ್ಮ ದೊಡ್ಡದು, ಅದರ ಮಹತ್ವವನ್ನ ಅರಿತಿಲ್ಲ. ದಾನ, ಧರ್ಮ, ಮಾನವೀಯತೆಯ ಅರಿವಿಗೆ ಇಸ್ತಮಾ ಏರ್ಪಡಿಸಲಾಗಿದೆ. ಯಾವುದೇ ಧರ್ಮ ದ್ವೇಷವನ್ನ ಕಲಿಸುವುದಿಲ್ಲ. ಧರ್ಮದಲ್ಲಿನ ಪ್ರೇಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದ ಅವರು, ಎರಡು ದಿನ ನಡೆಯುವ ಇಸ್ತಮಾದಲ್ಲಿ ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ ಎಂದರು.
इस्तेमा है ಇನ್ಸಾನ್ ಕೋ ಇನ್ಸಾನಿಯತ್ ಪರ್ ಲಾನಾ. ಮನುಷ್ಯ ಹೌದು ನಾನು, ಆದ್ರೆ ಮನುಷ್ಯತ್ವ ಒಳಗಿಲ್ಲ. ಅದು ಮನುಷ್ಯತ್ವ ಒಳಗೆ ಬರಲಿಕ್ಕೆ ಏನೈತಿ ಬೋಧನೆ ಕೊಡುವಂಥ ಇಜ್ತೆಮಾ ಇದು. ನಾನು ಮನುಷ್ಯ, ಮನುಷ್ಯನ ಜವಾಬ್ದಾರಿಗಳು ಏನು? ಮನುಷ್ಯನಾಗಿ ಹುಟ್ಟಿಸಿದ್ದು ಹುಟ್ಟಿಸಿದ ಆ ಪರಮಾತ್ಮ, ಆ ಅಲ್ಲ ಅನ್ರಿ, ಆ ಈಶ್ವರ ಅನ್ರಿ, ಅವನಿಗೆ ಅನೇಕ ನಾಮಗಳು. ಆದ್ರೆ ಅವ ಹುಟ್ಟಿಸಿದ್ದು ಉದ್ದೇಶ ಏನು? ಬರೀ ನಾವು ಏನೈತಿ ಆಸ್ತಿ ಗಳಿಸಿ, ಮಕ್ಕಳು ಬೆಳೆಸಿ, ಹೆಂಡ್ರು ಮಕ್ಕಳು, ಇದು ಆಸ್ತಿ ಇಲ್ಲಿಂದ ಅಲ್ಲಿ ತನ, ಅಲ್ಲಿಂದ ಅಲ್ಲಿ ತನ, ಆ ಎಲ್ಲ ಬೆಳ ಇದ್ರ ಸಲುವಾಗಿ ನಾವು ಹುಟ್ಟಿದ್ದು. ಈಗ ಈಗ ಸದ್ಯಕ್ಕೆ ನಾವು ಆ, ಒಂದ್ ಸರಾಸರಿ ಮಾಡಾಕತ್ತಿದ್ದ ಕೆಲಸ ಎಲ್ಲ ಪ್ರಾಣಿಗಳು ಮಾಡ್ತಾವ. ಎಲ್ಲ ಪ್ರಾಣಿಗಳು ಮಕ್ಕಳು ಹಿಡಿತಾವ, ಯಾವ್ದೋ ಏನೈತಿ ಸಂಸಾರ ಮಾಡ್ತಾವ, ಮನಿ ಮಾಡ್ತಾವ, ಎಲ್ಲ ಮಾಡಾಕತ್ತಾವ. ಆದ್ರೆ ಮನುಷ್ಯ ಅಂತಂದ್ರೆ ಮೇಲೆ ಈ ಒಂದು ಸ್ಥಾನ, ಆ ಸ್ಥಾನ ಈ ಒಂದು ಏನೈತಿ ಸ್ಥಾನ ಅನ್ನೋಲಿಕ್ಕೆ ತಿಳ್- ತಿಳಿಸ್ಲಿಕ್ಕೆ ಬಹಳಷ್ಟು ಪ್ರವಾದಿಗಳು, ಗುರು ಶರ ಗುರು ಹಿರಿಯರು, ಶರಣರು ಬಂದರು, ಬಂದು ತಿಳಿಸ್ಯಾರ. ಆದ್ರೆ ತಿಳ್ ತಿಳ್ಕೊಂಡವರು ಆ ಹಾದಿ ಮ್ಯಾಗ ನಡೆದಾರ ಮತ್ತು ಅವರು ಯಶಸ್ಸಿನ ಮ್ಯಾಗ ಹೋಗ್ಯಾರ. ಈ ತಬ್ಲೀಗದ ಮುಖಾಂತರ ಏನೈತಿ ಇಜ್ತೆಮಾ ಅಂತೇಳಿ ನಾವು ಏನೈತಿ ಅದಕ್ಕೆ ಹೆಸರು ಕೊಟ್ಟು ಕರಿತೀವಿ. ನೋಡ್ರಪ್ಪ, ಇವತ್ತೇನೈತಿ ಇಜ್ತೆಮಾ ಐತಿ. ಆ ಇಜ್ತೆಮಾದೊಳಗೆ ಏನೈತಪ್ಪ, ಇಜ್ತೆಮಾದ ಅರ್ಥ ಏನು? ನಮ್ಮದು ಅರ್ಥ ಇಜ್ತೆಮಾ ಮಾಡುವ ಉದ್ದೇಶ ಅನ್ನೋದು ಅರ್ಥ ಏನಪ್ಪ ಅಂತಂದ್ರೆ, ನಮ್ಮ ಶರಣರು ಹೇಳ್ತಾರ, ಧರ್ಮ ಪಂಡಿತರು ಹೇಳ್ತಾರ, ಇಜ್ತೆಮಾದ ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲ ಹಳ್ಳಿಯೊಳಗೆ ಎಲ್ಲ ಜನರಿಗೆ ಭೇಟಿಯಾಗಿ ನೋಡ್ರಪ್ಪ, ನಾವು ಏನೈತಿ ಒಂದಾಗಿರಬೇಕು, ನಾವು ಏನೈತಿ ಮನುಷ್ಯ ನನ್ನ ಬಳಿಗೆ ಮನುಷ್ಯನಾಗಿರಬೇಕು. ಮನುಷ್ಯ ಅಂತಂದ್ರೆ ಮತ್ತು ಒಂದು ಇರುವಿಗೂ ಕೂಡ ಒಂದು ಇರುವಿಗೂ ಕೂಡ ನನ್ನಿಂದ ಏನೈತಿ ತ್ರಾಸ ಆಗಬಾರದು, ಅವನಿಗಂತಾರೆ ಮನುಷ್ಯ. ಇಲ್ಲ ಮ- ಮನುಷ್ಯ ಅಂತಂದ್ರೆ ಎಲ್ಲರಿಗೂ ತ್ರಾಸ ಕೊಡತಾನ. ಆದ್ರೆ ಯಾವುದೇ ಧರ್ಮ ಒಳಗೆ ನಾವು ಹಿಂದಕ್ಕೆ ಏನೈತಿ ಪುಸ್ತಕ ಓದಿದಾಗ ಯಾವ ಧರ್ಮ ಏನೈತಿ ವಿದ್ಯೆ ದ್ವೇಷ ಎಲ್ಲಿಯೂ ಇಲ್ಲ. ಎಲ್ಲ ಧರ್ಮಗಳೊಳಗೆ ಏನೈತಿ, ಪ್ರೇಮ ಐತಿ, ಪ್ರೇಮ ಐತಿ ಅಂತೇಳಿ ಎಷ್ಟೋ ವರ್ಷಗಳಾದವು. ಎಷ್ಟೋ ಸಾಧು ಸಂತರುಗಳಿಗೆ ಅವ್ರಿಗೆ ನಾವು ಮರ್ಯಾದೆಯಿಂದ ಹೆಸರು ತಗೋತೀವಿ. ಯಾಕಂತ ಅವ್ರೊಳಗೆ ಒಳ್ಳೆತನ ಇತ್ತು. ಆ ಒಳ್ಳೆತನ ನಮ್ಮೊಳಗೆ ಬರಲಿ ಅನ್ನೋಂಥ ಉದ್ದೇಶಕ್ಕೆ ಏನೈತಿ, ಇದು ಇಜ್ತೆಮಾ ಮಾಡುವ ಮಾಡುವುದಾಗೈತಿ.
ಕುಂಟೋಜಿ ಹಿರೇಮಠ ಸಂಸ್ಥಾನ ಮಠದ ಶ್ರೀ ಚನ್ನವೀರ ದೇವರು ಮಾನವ ದೇವ ಮಾನವನಾಗಬೇಕು, ಇಂತಹ ಧಾರ್ಮಿಕ ಕಾರ್ಯಕ್ರಮ ಮನುಷ್ಯತ್ವ ಗುಣವನ್ನ ಅಳವಡಿಸಿಕೊಳ್ಳಲು ಕಲಿಸುತ್ತದೆ ಎಂದರು.
ದೇವ ಮಾನವನಾಗಬೇಕು, ಮಹಾಮಾನವನಾಗಬೇಕು, ಆತ ಮೇರು ಮಾನವನಾಗಬೇಕು ಅನ್ನುವ ಅಭಿಪ್ಸೆ ಶರಣರದಾಗಿದೆ. ಬಹುಶಃ ಇಸ್ತಿಮಾ ಮುದ್ದೇಬಿಹಾಳ ಮುದ್ದೇಬಿಹಾಳದಲ್ಲಿ ಎರಡು ಕಡೆ ನಡೆದಿದೆ. ಒಂದು ವಿ ಬಿ ಸಿ ಗ್ರೌಂಡಲ್ಲಿನೂ ಇಸ್ತಿಮಾ ನಡೆದಿದೆ, ಎರಡನೇದ್ದು ಇಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವೆರಡೂ ಧಾರ್ಮಿಕವಾಗಿ ಮನುಷ್ಯರು ಎಲ್ಲರೂ ಆ, ಮ್, ಮನುಷ್ಯತ್ವದ ಗುಣಗಳನ್ನು ಅಳವಡಿಸಿಕೊಳ್ಬೇಕನ್ನುವ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದೀರಿ. ಇಡೀ ಮುದ್ದೇಬಿಹಾಳ ತಾಲೂಕು ಎಲ್ಲ ಜನತೆ ಈ ಸಮಾರಂಭದ ಯಶಸ್ವಿಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು.
ಸಮಾಜ ಸೇವಕ ಸಿಬಿ ಅಸ್ಕಿ, ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪುರಾಣ ಪ್ರವಚನ ಮೂಲಕ ಜನರಲ್ಲಿ ಧಾರ್ಮಿಕ ಭಾವ ಬಿತ್ತುವಂತೆ ಇಸ್ಲಾಂ ಧರ್ಮದಲ್ಲಿ ಇಸ್ತಮಾ ಮೂಲಕ ಧಾರ್ಮಿಕ ಆಚರಣೆಯ ಬಗ್ಗೆ ತಿಳಿಸಲಾಗುತ್ತದೆ. ಈ ಎಲ್ಲ ಸಿದ್ಧತೆ ನೋಡಿದಾಗ ಈ ಇಸ್ತಮಾದಲ್ಲಿ ಒಂದು ಲಕ್ಷ ಜನರು ಸೇರಬಹುದಾಗಿದೆ ಎಂದರು.
ಮೊದಲನೇದಾಗಿ ನಮ್ಮ ತಾಲೂಕು ಈ ಒಂದು ಹದಿನೈದು ಹದಿನಾಲ್ಕು ವರ್ಷದಿಂದ ಸೌಭಾಗ್ಯ ಸಿಕ್ಕಿದ್ದಿಲ್ಲ. ಇದಕ್ಕೆ ನಾನು ತುಂಬ ಹೃದಯದಿಂದ ಅಭಿನಂದನೆ ಮಾಡ್ತೀನಿ. ಯಾಕಂತಂದ್ರೆ ಈ ಹೋದ ವರ್ಷ ತಾಳಿಕೋಟೆಯಲ್ಲಾಗಿತ್ತು, ಇದಕ್ಕಿಂತ ಒಂದು ನಾಲ್ಕು ವರ್ಷ ನಿಡಗುಂದಿಯಲ್ಲಾಗಿತ್ತು. ಇದು ವಿಶೇಷ ಇಸ್ಮಾದ್ ಏನಪ್ಪ ಅಂತಂದ್ರೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಇರೋದ್ರಿಂದ ನಾವು ಪುರಾಣ ಪ್ರವಚನ ಮುಖಾಂತರ ಪರಮ ಪೂಜ್ಯ ಅಂತ ನಾವು ಅದನ್ನು ಮಾಡ್ತೀವಿ. ಅವರಿಂದ ಇಸ್ಮಾದ ಮುಖಾಂತರ ಒಂದು ಹೆಂಗೆ ಜನರ ಮನಸ್ಸು ಹೆಂಗೆ ಪರಿವರ್ತನೆ ಆಗ್ಬೇಕು ಆಗ್ಬೇಕಂತ ಹೇಳ್ಕೊಂಡ ಇದು ಒಂದು ಇಸ್ಮಾ ಮುಖಾಂತರ ಅವ್ರು ಇದನ್ನು ಮಾಡ್ತಾರೆ. ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ ಆ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿನೇ ಆ, ಸುಮಾರು ಆಗಲೇ ನಮ್ಮ ಮೌಲಾನ ಹೇಳಿದ್ರು, ಅಲ್ಲಾಬಕ್ಷ ಮೌಲಾನ ಕಾಜಿ ಅವರು, ಆ, ಇನ್ನೊಬ್ರು ಮೌಲಾನ ಹೇಳಿದರು, ಇಪ್ಪತ್ತೈದು ಸಾವಿರ. ನಮ್ಮ ಒಂದು ಅಂದಾಜು ಇಂಟೆಲಿಜೆನ್ಸಿ ಮಾಹಿತಿ ಪ್ರಕಾರ ಕನಿಷ್ಠ ಒಂದು ಲಕ್ಷ ಮೇಲ್ಪಟ್ಟು ಜನ ಸೇರ್ತದಂತೆ ನಮಗೆ ಮಾಹಿತಿ ತಿಳಿದು ಬಂದದ. ಒಂದು ಏನಪ್ಪ ಅಂತಂದ್ರೆ ಎಲ್ಲ ಒಂದು ಪಕ್ಷಾತೀತ ಜಾತ್ಯತೀತವಾಗಿ ನಮ್ಮೆಲ್ಲ ಪ್ರಮುಖರು ಬಂದು ಇವತ್ತು ಈ ಒಂದು ಸಭೆ ಸಮಾರಂಭಕ್ಕೆ ಇವತ್ತು ಎಲ್ಲ ಪೂರ್ವವಹಿಸಿ ಕೂಡಿದ್ದೆ ಒಂದು ಅಸ್ತಮಾ ಯಶಸ್ವಿ ಆಗ್ತದಂತೆ ನೂರಕ್ಕೆ ನೂರು ಒಂದು ಈ ಸಂದರ್ಭ ನಾನು ಹೇಳ್ತಾ.
ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರ್, ಮುಖಂಡರಾದ ಕಾಮರಾಜ್ ಬಿರಾದಾರ್, ಸತೀಶ್ ಕುಮಾರ್ ಓಸ್ವಾಲ್, ವೈಎಚ್ ವಿಜಯಕರ್, ಗುರು ತಾರ್ನಾಳ್ ಮಾತನಾಡಿ, ಇದೊಂದು ಮಾದರಿಯ ಕಾರ್ಯಕ್ರಮವಾಗಿದ್ದು ಇಸ್ತಮಾ ನಡೆಯುವ ಸ್ಥಳಕ್ಕೆ ಹಿಂದೂ ಹಿಂದೂ ಸಮಾಜದ ಪೂಜ್ಯ ಗುರುಗಳನ್ನ, ಪಟ್ಟಣದ ಗಣ್ಯರನ್ನ ಕರೆಯಿಸಿ ಇಸ್ತಮಾ ಬಗ್ಗೆ ಮಾಹಿತಿ ನೀಡಿರುವುದು ಮುದ್ದೇಬಿಹಾಳ ಪಟ್ಟಣ ಸೌಹಾರ್ದಕ್ಕೆ ಹೆಸರುವಾಸಿಯಾಗಿದೆ ಎಂದು ಇದರಿಂದ ತಿಳಿಯಬಹುದು. ಇಲ್ಲಿನ ಗ್ರಾಮದೇವತೆ ಜಾತ್ರೆ, ಬಸವ ಪುರಾಣ, ಬಸವ ಜಯಂತಿಗಳಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು ಪಾಲ್ಗೊಂಡು ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಇಸ್ತಮಾ ಯಶಸ್ವಿ ಕಾರ್ಯಕ್ರಮವಾಗಲಿದೆ ಎಂದರು.
ಇಪ್ಪತ್ನಾಲ್ಕರಂದು ನಡೆಯುವ ಇಸ್ಮಾ ಕಾರ್ಯಕ್ರಮದ ಪ್ರಯುಕ್ತವಾಗಿ ಪೂರ್ವಭಾವಿ ಸಭೆ ಅಂತ ಈ ಸಮ್ ಮುಸಲ್ಮಾನ ಸಮಾಜದವರು ಊರಿನ ಎಲ್ಲ ಸಮಾಜದ ಹಿರಿಯರು, ಗುರು ಹಿರಿಯರನ್ನು ಕರೆಸಿ ನಾವು ಮಾಡುವಂಥ ಇಜ್ತಿಮಾ ಕಾರ್ಯಕ್ರಮದ ಸಫಲತೆಗೆ ತಾವೆಲ್ಲ ಕೈಜೋಡಿಸಿ ಅಂತ ಕೇಳ್ಕೊಂಡ್ರು. ಅದೇ ನಿಮಿತ್ತವಾಗಿ ನಾವು ಊರಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು ಎಲ್ಲರೂ ಆಗಮಿಸಿದ್ದಾರೆ. ಈ ಇಜ್ತಿಮಾದ ಉದ್ದೇಶ ಅವ್ರು ಹೇಳ್ದಂಗ ಮಾನವ ಧರ್ಮದ ಮಾನವ ಧರ್ಮದ ಒಳಿತಕ್ಕಾಗಿ ನಾವೆಲ್ಲರೂ ಕೂಡಿ ಶ್ರಮಿಸೋಣ, ಮಾನವ ಧರ್ಮದ ಮಾನವೀಯ ಮೌಲ್ಯಗಳನ್ನು ತಿಳಿಸಿ ಹೇಳಿಸ್ಲಿಕ್ಕೆ ಈ ಇಜ್ತಿಮಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು ಅಂತ ಹೇಳಿದರು. ಇದು ಒಂದು ಒಳ್ಳೆಯ ಕಾರ್ಯಕ್ರಮ.
ಪಟ್ಟಣ ಇಡೀ ರಾಜ್ಯಕ್ಕೆ ಮಾದರಿ ಅನ್ಸುತ್ತ. ಯಾಕಪ್ಪ ಅಂದ್ರೆ ಯಾವುದೇ ಇಸ್ತಮಾ ನಡೆದ್ರು ಸಹಿತ ಅಲ್ಲಿ ಯಾವುದೇ ರೀತಿಯಿಂದ ಹಿಂದೂ ಮುಸ್ಲಿಂ ಬಾಂಧವರು ಸೇರಿರ್ಲಿಕ್ಕಿಲ್ಲ. ಇದೇ ಪ್ರಥಮ ಇರ್ಬೋದು ರಾಜ್ಯದಾಗ ಅಥವಾ ದೇಶಕ್ಕೆ ಅಂತ ಅನ್ಬೋದು, ನನಗೆ ಗೊತ್ತಿಲ್ಲ. ಆಮೇಲೆ ನಾವು ಇವತ್ತು ಯಾವುದೇ ಇಸ್ತಮಾಕ್ಕೆ ಬಂದೀವಿ, ನಾವು ಫಸ್ಟ್ ಬಂದೀವಿ. ಸುಮಾರು ಹದಿನಾಲ್ಕು ವರ್ಷದಿಂದ ತಾಳಿಕೋಟೆ ರೋಡಿಗೆ ಇಸ್ತಮಾ ನಡೆದಿತ್ತು. ಆಲಿಮಟ್ಟಿ ರೋಡಿ ಆಲಿಮಟ್ಟಿ ರೋಡಿಗೆ ನಡೆದಾಗ ಎರಡು ಸಾವಿರದ ಒಂಬತ್ತರ ನಡೆದಾಗ ನಾವು ಇಸ್ತಮಾದ ಬಗ್ಗೆ ಕೇಳಿದ್ದೀವಿ. ಆದ್ರೆ ಇಸ್ತಮಾದಾಗ ಏನು ನಡೀತು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿದ್ದಿಲ್ಲ. ನಾನು ಭಾಳಷ್ಟು ಜನ ಮುಸ್ಲಿಂ ಬಾಂಧವ್ರ ಜೊತೆ ನನ್ನ ಸ್ನೇಹಿತಾಗೂ ಸಹಿತ ಏನು ನಡೀತೈತಿ ಅಂತ ಕೇಳ್ತಿದ್ದೆ ಬಿಟ್ಟರೆ ನನಗೂ ಅದ್ರ ಬಗ್ಗೆ ಗೊತ್ತಾಗ್ತಿದ್ದಿಲ್ಲ. ಇವತ್ತು ನಮಗೆಲ್ಲರಿಗೂ ಏನಪ್ಪ ಕರ್ದಾರ ಇದ್ರೊಳಗೆ ಪಾಲ್ಗೊಳ್ಳುವಂಥದ್ದು ಒಂದು ಸಂತೋಷ ಏನಪ್ಪ ಅಂದ್ರೆ ಇಂಥ ಒಂದು ಕಾರ್ಯಕ್ರಮದಾಗ ನಾವೆಲ್ಲ ಪಾಲ್ಗೊಳ್ತೀವಿ ಅನ್ನೋಂಥದ್ದು ಖುಷಿ ವಿಷಯ. ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂದ್ರೆ ಅದ್ಭುತವಾದಂಥ ಶಕ್ತಿ ಬೇಕು. ಇವರೆಲ್ಲ ತಾವೇ ವಾಲಂಟಿಯರ್ ಆಗಿ ನಾವು ಸಾವಿರ ಸಾವಿರ ನಾಲ್ಕೈದು ಸಾವಿರ ಜನರಿಗೆ ಸೇರಿಸ್ಬೇಕಂದ್ರೆ ಕಷ್ಟದ ವಿಷಯ. ಇಂಥದ್ದೆಲ್ಲ ಮಾಡಿರುವಂಥದ್ರ ಜೊತೆಗೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಮ್ಮದು ದ್ಯಾಮವ್ವನ ಜಾತ್ರೆ ಆಗಿರ್ಬೋದು ಅಥವಾ ಬಸವ ಜಯಂತಿ ಆಗಿರ್ಬೋದು, ಇವೆಲ್ಲಕ್ಕೂ ಬಸವ ಜಯಂತಿ ನಡೆದಾಗ ಸುರಕುಂಭ ವಿತರಣೆ ಮಾಡಿದ್ದಾರೆ ನಮ್ಮ ಮುಸ್ಲಿಂ ಬಾಂಧವರು. ಅದ್ರ ಜೊತೆಗೆ ದ್ಯಾಮವ್ವನ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡಿದ್ರು. ಅದ್ರ ಜೊತೆಗೆ ಮೊನ್ನೆ ನಡೆದಿರುವಂಥ ನಮ್ಮ ಬಸವ ಪುರಾಣದಲ್ಲಿ ಬಂದು ಹತ್ತಾರು ಜನ ಅದರೊಳಗೆ ಏನಪ್ಪ ಅಂದ್ರೆ ಅನ್ನ ಸಂತರ್ಪಣೆ ಕೆಲಸನೂ ಮಾಡಿದರು. ಅದಕ್ಕೆ ಇಷ್ಟೆಲ್ಲ ನಮ್ಮಲ್ಲಿ ಏನಪ್ಪ ಹಿಂದೂ ಮುಸ್ಲಿಂ ಬೇರೆ ಬೇರೆ ಅನ್ನೋ ಹಂಗೆ ಮುದ್ದೆ ಬೇಡಪ್ಪ ಅಂದ್ರೆ ಇಡೀ ಜಿಲ್ಲೆಗೆ ಮಾದರಿ ಐತಪ್ಪ ನಮ್ಮೂರು. ನಮ್ಮಲ್ಲಿ ಯಾವುದೇ ದ್ವೇಷ ಭಾವನೆ ಹಿಂದೂ ಬೇರೆ ಮುಸ್ಲಿಂ ಬೇರೆ ಅನ್ನುವಂಥ ಊರಲ್ಲ ಅನ್ನೋ ಮಟ್ಟಕ್ಕೆ ಈ ಕಾರ್ಯಕ್ರಮ ಆಗೈತಿ.
ಇದು ನಾನು ಜವರಿಯಲ್ಲಿದ್ದಾಗನೇ ಕೂಡ ಇಂತಹ ಒಂದು ಫಂಕ್ಷನನ್ನು ನಾನು ನೋಡಿದ್ನಿ, ಮಾಡಿದ್ದು ಬಂದೋಬಸ್ತನ್ನು ಮಾಡಿದ್ದೀನಿ, ಎಲ್ಲನೂ ನೋಡಿದ್ದೀನಿ. ಬಟ್ ಇಂಥ ಒಂದು ಸಿಸ್ಟಮೆಟಿಕ್ ಕಾರ್ಯಕ್ರಮ ನಾನು ಎಂದೂ ನೋಡೋಕ್ಕಾಗಲ್ಲ, ಎಂದೂ ನೋಡಿಲ್ಲ. ಎಲ್ಲನೂ ವ್ಯವಸ್ಥೆ ಟೆಂಟ್ನಲ್ಲೇ ವ್ಯವಸ್ಥೆ ಇರ್ತದೆ ಅವ್ರಿಗೆ. ಊಟ, ತಿಂಡಿ, ಉಪಚಾರ, ಆಮೇಲೆ ಸ್ನಾನ, ಯಾರೂ ಕೂಡ ಎಲ್ಲಿ ಹೊರಗೆ ಹೋಗಂಗಿಲ್ಲ. ಲೈಟಿನ ವ್ಯವಸ್ಥೆ ಎಷ್ಟು ಅದ್ಭುತವಾಗಿರ್ತದೆ ಅಂದರೆ ಅದೊಂದು ಇದು ಸ್ವಾಭಿಮಾನದ ಸಂಕೇತ. ಯಾವುದೇ ಧರ್ಮ ಜಾತಿ ನಾವೆಲ್ಲ ಮೀರಿ ಮಾನವ ಧರ್ಮದಲ್ಲೇ ಬದುಕಬೇಕಾಗ್ತದೆ. ಅದಕ್ಕೆ ಕಬೀರ್ ದಾಸರು ಹೇಳ್ತಾರೆ, ನಮ್ಮಲ್ಲಿ ನಿಮ್ಮಲ್ಲಿ ಹರಿಯುವುದೆಲ್ಲ ರಕ್ತ ಒಂದೇ ಅಲ್ವೇ, ನಮ್ಮಲ್ಲಿರುವಂಥ ಪ್ರಾಣ ಎಲ್ಲರಲ್ಲಿರುವ ಪ್ರಾಣ ಒಂದೇ ಅಲ್ವೇ, ನಮ್ಮ ನಾವೆಲ್ಲ ತಾಯಿ ಗರ್ಭದಲ್ಲಿದ್ದವರಲ್ವೇ, ನಮ್ಮನ್ನೆಲ್ಲ ಹಡೆದವರು ತಾಯಿ ಅಲ್ವೇ ಅಂತ ಯಾವ.
ಶ್ರೇಷ್ಠ, ಇಲ್ಲಿರ್ತಕ್ಕಂಥ ಜನ ಶ್ರೇಷ್ಠ, ಇಲ್ಲಿರ್ತಕ್ಕಂಥ ಧರ್ಮ ಶ್ರೇಷ್ಠ. ಯಾವುದೋ ಎಲ್ಲೋ ನಡೆದತಿ ಅಂಥೇಳಿ ಏನೋ ಮಾಡಿ ಅದಕ್ಕೆ ಯಾರೋ ವಿಚಾರ ಮಾಡಕತ್ತಿದ್ದವ್ರಿಗೆ ಅವಕಾಶ ಮಾಡಿ ಕೊಡಬಾಡ್ರಿ ಅಂತ ನಾನು ಕಳಕಳಿಯಿಂದ ಇಲ್ಲಿ ಇರ್ತಕ್ಕಂಥ ಮುಸಲ್ಮಾನ್ ಯುವಕ ಬಾಂಧವರಲ್ಲಿ ಕೇಳ್ಕೊಳ್ತೇನೆ.
ಒಬ್ಬರೇನೋ ಏನೋ ಏನೋ ಎಲ್ಲೋ ಮಾಡ್ದ, ಅದು ಸಮಾಜದ ಎಲ್ಲರಿಗೂ ಅವ ಅವ ಇವ ಅಂತಕ್ಕಂಥ ಕೆಟ್ಟ ವಿಚಾರಗಳನ್ನು ಹಾಕಿ ಮತ್ತೆ ನಮ್ಮನ್ನು ಆ ಏನು ವಿಷದ ವರ್ತುಲದಲ್ಲಿ ಸೇರಿಸ್ತಕ್ಕಂಥ ಅಥವಾ ದೇಶ ದೇಶ ವಿರೋಧಿಗಳು ಅಂತಕ್ಕಂಥ ಕೆಟ್ಟ ವಿಚಾರಕ್ಕೆ ನಮ್ಮನ್ನು ತಂದು ಕೊಡ್ತಕ್ಕಂಥ ಒಂದು ಹುನ್ನಾರ ಈ ದೇಶದ ನಡೀತೈತಿ. ಅದಕ್ಕೆ ತಕ್ಕ ಉತ್ತರ ಅಂದ್ರೆ ನೀವು ಮುದ್ದೇಬಿಹಾಳದ ಮುಸಲ್ಮಾನ ಬಾಂಧವರು ಕೊಟ್ಟಿರಿ. ನಾವು ಇಸ್ತಮಾರು ಕೂಡ ನಮ್ಮ ಹಿಂದೂ ಧರ್ಮದ ಯುವಕರ ಹಿರಿಯರನ್ನ ಪೂಜ್ಯರನ್ನ ಕರ್ಕೊಂಡು ಮಾಡಕತ್ತೀವಿ. ಇದಕ್ಕಿಂತ ಸಂದೇಶ ಇನ್ನೇನು ಬೇಕು?
ಶನಿವಾರ ಮತ್ತು ರವಿವಾರ ನಡೆಯುವ ಇಸ್ಮಾದಲ್ಲಿ ನಮಾಜ್, ರೋಜಾ, ಜಕಾತ್, ಹಜ್ ವಿಷಯಗಳ ಮೇಲೆ ಬೋಧನೆ ನಡೆಯುತ್ತದೆ. ಇದರಲ್ಲಿ ಬೆಂಗಳೂರಿನಿಂದ ಮುಸ್ಲಿಂ ಧರ್ಮಗುರುಗಳಾದ ಹಾಜಿ ಫಾರೂಕ್ ಸಾಬ್, ಅಕ್ಬರ್ ಶರೀಫ್ ಸಾಬ್, ಮುಫ್ತಿ ಅಸ್ಲಾಂ ಸಾಬ್, ವಿಜಯಪುರ ಪಟ್ಟಣದಿಂದ ಅಬುಬಕರ್ ಮೌಲಾನಾ ಹಜರತ್ ಹಾಜಿ ಯೂಸುಫ್ ಸಾಬ್ ಧಾರ್ಮಿಕ ಬೋಧನೆಯನ್ನ ನೀಡಲಿದ್ದಾರೆ. ನಾಲ್ತ್ವಾಡ್ ರಸ್ತೆಯ ಹುಡ್ಕೋ ಬಡಾವಣೆಯ ಪಕ್ಕದ ನಲವತ್ತು ಎಕರೆ ವಿಶಾಲ ಹೊಲದಲ್ಲಿ ಕಾರ್ಯಕ್ರಮ ಜರುಗಲಿದ್ದು, ಈಗಾಗಲೇ ಎಲ್ಲ ಮೂಲಭೂತ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ವಾಹನಗಳ ನಿಲುಗಡೆಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ, ಇಸ್ತಿಮಾಗೆ ಆಗಮಿಸುವ ಎಲ್ಲರಿಗೂ ಊಟಕ್ಕೆ ವಿಶ್ರಾಂತಿಗೆ ಶಾಮಿಯಾನವನ್ನು ಹಾಕಲಾಗಿದ್ದು, ಪಟ್ಟಣದ ಮುಸ್ಲಿಂ ಯುವಕರು ಸ್ವಯಂ ಪ್ರೇರಿತರಾಗಿ ಸಕಲ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಇಜ್ತಿಮಾ ಪೂರ್ವಭಾವಿ ಸಿದ್ಧತೆಯಲ್ಲಿ ಮೌಲಾನಾ ಅಬ್ದುಲ್ ಕಾಜಿ, ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದ್ರಿ, ಸಿಪಿ ಸಜ್ಜನ್, ಸುಧೀರ್ ನಾವದಗಿ, ಟಿ ವಿಜಯ ಭಾಸ್ಕರ್, ಮುತ್ತುಗೌಡ ರಾಯಗೊಂಡ್, ಅಶೋಕ್ ಚಟ್ಟೇರ್, ರುದ್ರಗೌಡ ಅಂಗಡಿಗೇರಿ, ಸಂಗಣ್ಣ ಮೇಲಿನಮನಿ, ಪರಶುರಾಮ್ ನಾಲ್ತಾಡ್, ಶರಣು ದೇಗ್ನಾಳ್, ಎಲ್ ಎನ್ ನಾಯ್ಕೋಡಿ, ಮೆಹಬೂಬ್ ಮುಲ್ಲಾ, ಮೆಹಬೂಬ್ ಗೊಳಸಂಗಿ, ರಿಯಾಜ್ ಡವಳಗಿ, ಶಿವು ಶಿವಪುರ್, ಹುಸೇನ್ ಮುಲ್ಲಾ, ಪಿಂಟು ಸಾಲಿಮನಿ ಸೇರಿದಂತೆ ಅನೇಕ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
पंद्रह बीस हजार बोले तो आता है क्या? एक तो भाई हिसाब देके देख, दो तीन लाख रुपए का।